ಹಲೋ, ನಮಸ್ಕಾರ. ಮೊನ್ನೆ ನಮ್ಮ ತೋಟಕ್ಕೆ ನನ್ನ ಗೆಳತಿ ಚೇತನ ಮತ್ತು ಅವ್ರ ಮನೆಯವರು ಪ್ರದೀಪ್ ಬಂದಿದ್ದರು. ಅವಳು ಕೂಡ ಚನ್ನರಾಯಪಟ್ಟಣದಲ್ಲಿ ಒಂದು ದೊಡ್ಡ ತೋಟ ಮಾಡಿದ್ದಾಳೆ. ಹಾಗಾಗಿ ನಾವು ಹೇಗೆ ಮಾಡಿದ್ದೀವಿ ಅಂತ ತೋಟ ನೋಡೋದಕ್ಕೆ ಬಂದಿದ್ಲು. ನಾವು ಕೂಡ ಇನ್ನು ತುಂಬ ಏನೋ ಮಾಡಿದ್ದೀವಿ ಅಂತಲ್ಲ, ಸ್ವಲ್ಪ ಅಡಿಕೆ ಗಿಡ, ಸ್ವಲ್ಪ ಮಾವಿನ ಗಿಡ, ಹೀಗೆ ಅಷ್ಟು ಇಷ್ಟು ಮಾಡ್ಕೊಂಡಿದ್ದೀವಿ. ಬಟ್ ನಾವು ನಮ್ಮ ತೋಟಕ್ಕೆ ಒಂದು ಫೆನ್ಸಿಂಗ್ ಮಾಡಿಸ್ತಾ ಇದ್ವಿ. ಅದಕ್ಕೆ ಪೋಲ್ನ ಅಚ್ಚು ತೆಗೆಸಿಟ್ಟಿದ್ವಿ. ಅದು ಹೇಗೆ ಮಾಡ್ತಾರೆ, ನಾವು ಪೋಲಿಂಗ್ ಆ ಥರ ಮಾಡಿಸ್ಬೇಕು ಅಂತ ಹೇಳಿ ನೋಡೋಕ್ಕೆ ಅಂತ ಬಂದಿದ್ಲು ಅವರು. ಚೇತನ ಕೂಡ ಸಾಫ್ಟ್ವೇರ್ ಕಂಪ್ನಿನಲ್ಲಿ ಕೆಲಸಕ್ಕಿದ್ದವಳು, ಹಾಗೆಯೇ ಅವರು ಮೈಕ್ರೋಸಾಫ್ಟ್ನಲ್ಲಿ ಕೂಡ ಕೆಲಸದಲ್ಲಿರುವಂಥವ್ರು. ಇದೊಂಥರ ಒಳ್ಳೆಯ ಬೆಳವಣಿಗೆ ಅಂತ ಅನಿಸುತ್ತೆ ನನಗೆ. ಇದು ನೋಡಿ, ಇದು ಬಾವಿ. ಇದು ನಮ್ಮ ಮಾವ ಒಂದು ಹೊಲನೇ ಅಡವಿಟ್ಟು ಈ ಬಾವಿನ ಕೊರೆಸಿದ್ರಂತೆ. ನೀರಾವರಿ ಮಾಡಿ ಇನ್ನೂ ಹೆಚ್ಚು ಬೆಳೆ ತೆಗಿಬೇಕು ಅನ್ನೋದು ಅವ್ರ ಕನಸಾಗಿತ್ತು.
ಸ್ವಂತ ನಮ್ಮ ಮನೆಯವ್ರ ಚಿಕ್ಕಪ್ಪ.
ಹಾಗಾಗಿ ಸುರೇಶ್ ಕೂಡ ಅದನ್ನು ಸಾಕಾರಗೊಳಿಸ್ಬೇಕು ಅಂತ ಹೇಳಿ ಬೋರ್ವೆಲ್ ತೆಗೆಸಿದ್ದಾರೆ. ಶನಿವಾರ ಭಾನುವಾರ ಬಂತು ಅಂದರೆ ಬಹುಶಃ ನಮ್ಮ ಇಡೀ ರಜೆ ಅಲ್ಲಿ ಕಳೆದು ಹೋಗುತ್ತೆ. ನನಗಿಂತ ಹೆಚ್ಚಾಗಿ ಅವರು ಹೆಚ್ಚಾಗಿ ಅಲ್ಲಿರ್ತಾರೆ. ಶನಿವಾರ ಭಾನುವಾರ ಅವರಿಗೆ ಆ ತೋಟ ನೋಡಲಿಲ್ಲ ಅಂತಂದರೆ ಬೆಂಗಳೂರಿನಲ್ಲಿ ಅವರಿಗೆ ಇರೋದಕ್ಕೆ ಸಾಧ್ಯ ಇಲ್ಲ.
ಅವ್ರು ಬೆಂಗಳೂರಿಗೆ ಬಂದರೆ ಒಂದು ದಿನನೂ ಇರೋಕೆ ಆಗಲ್ಲ ಅವ್ರ ಕೈಲಿ.
ಹೇಗಾದರೂ ಮಾಡಿ ಒಂದು ದಿನನಾದರೂ, ಭಾನುವಾರ ಬೆಳಗ್ಗೆನಾದರೂ ಇದ್ದು ಬರಬೇಕು ಅವ್ರಿಗೆ.
ಯಾವಾಗ
ಆಗಲೇ ಹೇಳ್ತಾ ಇದ್ದೆ ನಾನು ನಿಮಗೆ, ಚೇತನ ಮತ್ತು ಅವರ ಯಜಮಾನರು ಇಬ್ಬರೂ ಸಾಫ್ಟ್ವೇರ್ ಫೀಲ್ಡ್ನಲ್ಲಿದ್ದಾರೆ ಅಂತ ಹೇಳಿ. ಈಗ ಚೇತನ ಕೆಲಸ ಮಾಡ್ತಾ ಇಲ್ಲ. ಆದರೆ ಇದೊಂದು ರೀತಿಯ ಒಳ್ಳೆಯ ಹವ್ಯಾಸವನ್ನು ರೂಢಿಸ್ಕೊಳ್ಳೋ ಹಾಗೆ ನಾವು ಹೊಲದ ಕೆಲಸಕ್ಕೋ ಅಥವಾ ಭೂಮಿ ಮಾಡೋದಕ್ಕೆ ಆಸಕ್ತಿಯನ್ನು ತೋರಿಸೋದಾದರೆ ಅದೊಂದು ಅತ್ಯುತ್ತಮ ಬೆಳವಣಿಗೆಯೇ ಹೌದು.
ಯಾವಾಗ ಬೈಸ್ಕೊತೀನಿ ಗೊತ್ತಿಲ್ಲ ಪ್ರದೀಪ್ ಅವ್ರ ಹತ್ರ.
ಎಲ್ಲರೂ ಭೂಮಿಯ ಬಗ್ಗೆ ಕಾಳಜಿಯನ್ನು ವಹಿಸಿದಷ್ಟು ಪ್ರಕೃತಿ ನಮ್ಮ ಬಗ್ಗೆ ಕಾಳಜಿ ವಹಿಸುತ್ತೆ.
ಹಂಗೆ ಆಗುತ್ತಲ್ಲ. ಅದೇ
ನಾವು ಮಾಡಿರ್ತಕ್ಕಂಥ ಭೂಮಿನಲ್ಲಿ ಒಂದು 10 ನಿಮಿಷ ತಿರುಗಾಡಿಬಿಟ್ರೆ ನಮ್ಮ ಎಲ್ಲ ಆತಂಕಗಳು, ಒತ್ತಡಗಳು ಅದೆಷ್ಟು ಸಲೀಸಾಗಿ ಕರಗಿ ಹೋಗುತ್ತೆ ಗೊತ್ತಾ?
ಇಲ್ಲೊಂದು ಸ್ವಲ್ಪ ಹಾಕಿದ್ದೀವಿ. ಇದು ನಮ್ಮ ಲಾಸ್ಟ್ ಚಿಕ್ಕಪ್ಪ ಅವ್ರದ್ದು. ಅದಕ್ಕೂ ಹಾಕ್ಕೊಂಡಿದ್ದೀವಿ ನಾವೇ. ಏನ ಅವ್ರು ಹಂಗೆ ಬಿಟ್ಬಿಟ್ಟಿದ್ರೆ ಏನೂ ಮಾಡ್ತಾ ಇರಲಿಲ್ಲ.
ನಾನು ಮಾಡಿದ್ದು, ನಾನು ಬೆಳೆಸಿದ್ದು ಆ ಹಸಿರು ನಮ್ಮ ಹೃದಯನ ತಂಪು ಮಾಡ್ತಾ ಇರುತ್ತೆ.
ಅದು ಮಾವಿನ ಗಿಡ ಅದು
ಈಗ ಇಲ್ಲಿ ಕಾಣ್ತಾ ಇರ್ತಕ್ಕಂಥ ಈ ಅಡಿಕೆ ತೋಟ ಏನಿದೆ, ಈಗ ಒಂದು 4 ವರ್ಷದ ಹಿಂದೆ ನಟ್ಟಿರೋದು.
ನಾವೇ ಹಾಕಿರೋದು. ನೀವೇ ಅವ್ರ ಕೈಲಿ ಆಗಲ್ಲ, ಅವ್ರು ಸ್ವಲ್ಪ ಕಾಯಿಲೆ.
ಬಹಳ ಚೆನ್ನಾಗಿ ಬಂದಿದೆ.
ಯಾರಿಗೆ ಸಣ್ಣವನಿದ್ದಾನೆ, ಎರಡನೇ ಕ್ಲಾಸ್ ಏನೋ ಈ ಸಲ.
ಒಂದು ಗಿಡ ಕೂಡ ಹೋಗಲಿಲ್ಲ, ಕಾಸರಗೋಡಿಂದ ತಂದು ಹಾಕಿದಂಥ ಗಿಡ.
1ನೇ ಕ್ಲಾಸ್. ಅಷ್ಟೊಂದು ಚಿಕ್ಕವನ? 20 ವರ್ಷ ಆದಮೇಲೆ IVF ಮಾಡಿಕೊಂಡು ಮಗು ಆಗಿರೋ.
ಅದನ್ನು ನೋಡುವಾಗೆಲ್ಲ ಮನಸ್ಸಿಗೆ ಒಂಥರ ಪ್ರಫುಲ್ಲತೆ, ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ ಅಂತ. ಇದ್ರ ಜೊತೆಗೆ ಸೀಡ್ಸ್ ಕೂಡ ಹಾಕಿದ್ದಾರೆ, ಅದು ತುಂಬಾ ದೊಡ್ಡದಾಗಿ ಬೆಳೆದಿದೆ. ಪ್ರತಿ ಸಲ ಆ ಬ್ರ್ಯಾಂಚ್ನೆಲ್ಲ ಕಟ್ ಮಾಡ್ತಾ ಇರ್ತೀವಿ.
ಯಾವ ಥರ ಕಟ್ ಮಾಡ್ಕೊಂಡು ಎತ್ಕೊಂಡು ಹೋಗಿದ್ದಾರೆ ನೋಡು ಅಲ್ಲಿ ನೋಡಲ್ಲ ಪೈಪ್ಗಳನ್ನ.
ಈ ಕಡೆ ಇರೋದು ಇಲ್ಲಿ ಮಾವಿನ ಗಿಡ ಹಾಕಿದ್ದೀವಿ.
ಎಲ್ಲ ಕಿತ್ಕೊಂಡು ಹೋಗ್ತಾರೆ ನೀನು.
ಇನ್ನು ಚಿಕ್ಕ ಚಿಕ್ಕದಾಗಿರೋದ್ರಿಂದ ನಿಮ್ಗೆ ಅಷ್ಟಾಗಿ ಕಾಣಿಸ್ತಾ ಇಲ್ಲ ಅಂತ ಅನಿಸುತ್ತೆ.
ಈಗಿದು ನಿಮ್ದೆ ಅಲ್ವಾ?
ಅದು ಇನ್ನೊಬ್ರು ಮಾವವರು.
ನಮ್ಮ ಅತ್ತೆ ಕೂಡ ತುಂಬ ಅಲ್ಲಿ ಬರುವಂಥ ಕಳೆಗಳನ್ನ
ಈಗ ಇಲ್ಲಿವರೆಗೂ ಹಾಕ್ಬೇಕು ನೀವು.
ಮರ ಇದೆಯಲ್ಲ ಅದ್ರ ಪಕ್ಕದ್ರಿಂದ ಇಲ್ಲಿವರೆಗೆ.
ಒಂದಿನನೂ ಬಿಡೋದೇ ಇಲ್ಲ. ಅವ್ರಿಗಾಗಲೇ 65 68 ವರ್ಷ ಆಗಿರಬೇಕು. ಪ್ರತಿದಿನ ಕಳೆ ತೆಗೆಯೋದೇ ಅವ್ರ ಕೆಲಸ. ಅವ್ರಿಗೂ ಅಷ್ಟೇ, ಬೆಳಗ್ಗೆ ಒಂದು ಸಲ ಬಂದು ತೋಟನ ನೋಡ್ಕೊಂಡು ಹೋಗಲಿಲ್ಲ ಅಂದರೆ ಅವ್ರ ದಿನ ಆರಂಭ ಆಗೋದೇ ಇಲ್ಲ. ಅದಕ್ಕೆ ಹಿಂದಿನವರು ತಮ್ಮ ಇಡೀ ಆಯಸ್ಸನ್ನು, ಇಡೀ ಜೀವನವನ್ನು ಹಸಿರಿನ ಜೊತೆಗೆ ಕಳೀತಾಯಿದ್ರು.
ಎಲ್ಲಿ ಬಿಡ್ತಾರೆ ಇಷ್ಟು ಕಾಯಿನ ಕೀಳ್ತಾರೆ ನೋಡಿ, ಹಣ್ಣಾಗಿದೆ.
ಪ್ರಕೃತಿಯನ್ನು ನಾವು ಎಷ್ಟು ಹಚ್ಕೊಳ್ತೀವೋ ಅದು ಕೂಡ ನಮ್ಮನ್ನು ಅಷ್ಟೇ ಹಚ್ಕೊಳ್ಳುತ್ತೆ.
ಸಿಕ್ಕಾಪಟ್ಟೆ ಹುಳಿ ಇದಾವೆ.
ಇದು ಪಕ್ಕದ ಜಮೀನಿನ ತೋಟ.
ನಿನ್ನೆ ಮಾವಿನ ಮರದಲ್ಲೇ ಹಣ್ಣಾಗಿತ್ತು ಒಂದು.
ಅಲ್ಲಿ ಮತ್ತೆ ಇನ್ನೊಂದು ಕಡೆ ಒಂದು ರೆಸಾರ್ಟ್ ಆಗ್ತಿದೆ, ಅದನ್ನು ತೋರ್ಸೋಕ್ಕೆ ಅಂತ ಕರ್ಕೊಂಡು ಹೋಗ್ತಿದ್ದಾರೆ. ಜೊತೆಗೆ ಮಾವಿನ ಗಿಡದ ಬಗ್ಗೆ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದಾರೆ ಸುರೇಶ್.
ಅದೇ ಹೇಳಿದ್ದು, ಅವ್ರು ಬಿಟ್ಟವ್ರೆ, ಅವರು ಒಂದ್ಸಲಿ ಕೀಳಿಸ್ತಾರೆ ಅಷ್ಟೇ, ಇನ್ನೊಂದ್ಸಲಿ ಕೀಳ್ಸಕ್ ಹೋಗಿಲ್ಲ. ಅಷ್ಟೊಂದಿಲ್ವಲ್ಲ,
ಅವರು ಕೂಡ ತೆಂಗಿನ ಗಿಡ ಎಲ್ಲ ಹಾಕಿದ್ದಾರೆ.
ನಾವೇನ್ ಗಿಡನೂ ಹಾಕಿಲ್ಲ ಅಷ್ಟೇ.
ತುಂಬ ಜನ ಇತ್ತೀಚೆಗೆ ಬೇರೆ ಬೇರೆ ಕ್ಷೇತ್ರದಲ್ಲಿದ್ದರೂ ಕೂಡ ವ್ಯವಸಾಯದ ಬಗ್ಗೆ ವಾಲ್ತಾ ಇರೋದು ತುಂಬ ಒಳ್ಳೆಯ ಸೂಚನೆ ಅಂತ ಅನಿಸುತ್ತೆ.
ಹಾಕ್ಬೇಕಿನ್ನು ನಾವೇನು ಫೆನ್ಸಿಂಗ್ ಹಾಕಿಲ್ಲಲ್ಲ ಅಂತ ಸುಮ್ಮನಿದ್ದೀವಿ.
ಅದನ್ನು ವೈಜ್ಞಾನಿಕವಾಗಿ ನಾವು ಎಷ್ಟು ರೀತಿಯಲ್ಲಿ ಬಳಸ್ಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೋ ಅಷ್ಟು ಬಳಸ್ಕೊಂಡ್ರೆ ವೈಜ್ಞಾನಿಕತೆಯನ್ನು, ತಾಂತ್ರಿಕತೆಯನ್ನು
ಮತ್ತೆ ಇದೇ ಜಾಗಕ್ಕೆ ಬಂದ್ರ?
ಹೆಚ್ಚು ಉಪಯೋಗ ಆಗುತ್ತೆ ಅನ್ನೋದು ಬಹಳ
ಜಾಹ್ನವಿ ಕ್ಯಾಪ್ಚರ್ ಮಾಡೋದು ಅಂದ್ರೆ ಆಗಲ್ಲ.
ಗೊತ್ತಿರ್ತಕ್ಕಂಥ ವಿಷಯನೇ.
ಇದೇನ್ ಮತ್ತೆ ಇದೇ ಜಾಗಕ್ಕೆ ಬಂದ್ವಿ? ಅದಕ್ಕೆ ಅಲ್ಲಿ ತೋರ್ಸಕ್ಕೆ ರೆಸಾರ್ಟ್ ಬಾ.
ಇತ್ತೀಚೆಗಂತೂ ಕನಕಪುರದ ಸುತ್ತ ಬೆಂಗಳೂರಿನಲ್ಲಿ ಇರ್ತಕ್ಕಂಥ
ಇಲ್ಲಿ ರೋಡ್ ಅಪ್ರೋಚ್ ಇದೆಯಾ?
ಆ ಕಡೆ
ಬಹಳಷ್ಟು ಮಂದಿ ಬಂದು ಅಲ್ಲಿ
ಇಲ್ಲ, ನಾವು ಕರೆಕ್ಟ್
ಇದೆ. ದಾರಿಯಲ್ಲೇ ಬರ್ತಾ ಇದ್ವಿ.
ತೋಟಗಳು ತಗೊಳ್ತಾ ಇದ್ದಾರೆ, ಫಾರ್ಮ್ ಹೌಸ್ ಮಾಡ್ಕೊಳ್ತಾ ಇದ್ದಾರೆ.
ನಾವು ಆ ಕಡೆ ಹೋಗ್ತಾ ಇದ್ವಿ ತೋಟಕ್ಕೆ.
ಆದರೆ ದುರ್ವಿಧಿ ಏನಪ್ಪ ಅಂತಂದರೆ ಅಲ್ಲಿರ್ತಕ್ಕಂಥ ಹಳ್ಳಿಗರು ಮಾರ್ತಾ ಇರೋದು.
ಹಾಯ್ ವೈಷ್ಣವಿ, ಹಾಯ್ ಜಾಹ್ನವಿ. ನೋಡಿ
ಅವ್ರಿಗೇನು ಕಷ್ಟ ಇದೆಯೋ ಏನಿದೆಯೋ ಅದೆಲ್ಲ ಹೌದು ನಿಜ, ಆದ್ರೂ
ಆ ಕಡೆ ತೆಗೋಪುಟ್ಟ
ಕಣ್ಣೆಂಗಿದೆ ವೈಷ್ಣವಿ ಈಗ?
ಇರುವಂತಹ ಭೂಮಿನ ಮಾರಿದ್ರೆ ತಗೊಳ್ಳೋದು ತುಂಬ ಕಷ್ಟ ಆಗುತ್ತೆ.
ಕಾಣಿಸ್ತಾ ಇದಾವ ವೈಷ್ಣವಿ?
ರೆಡ್ ಇದೆ ನೋಡಿ.
ಕಣ್ ಕಾಣಿಸ್ತಿದ್ಯಾ?
ಇದನ್ನು ಮನವರಿಕೆ ಮಾಡಿಕೊಂಡು ಉಳಿಸ್ಕೊಳ್ಬೇಕಾದ್ದು, ಯಾಕಂದರೆ ಅವ್ರ ತಾತನೋ ಅವರಪ್ಪನೋ ಯಾರೋ ಬಹಳ ಕಷ್ಟಪಟ್ಟು ಭೂಮಿ ಮಾಡಿರ್ತಾರೆ.
ನಿಮ್ಮದ್ರಲ್ಲಿ ಹುಣ್ಸೆಹಣ್ಣು ಮರ ಮಾಡ್ಲಿಲ್ಲ?
ಅದನ್ನು ಯಾವಾಗ ಕಳ್ಕೊಂಡ್ಬಿಟ್ರೆ ಮತ್ತೆ ಅದನ್ನು ಪಡ್ಕೊಳ್ಳೋದಕ್ಕೆ
ಪಕ್ಕದಲ್ಲಿದೆ.
ಪಿಲ್ಲರ್ ಹಾಕೋರೆ ಸರಿ ಡಿಸೈನಿಂಗ್ ನಾನು ಅದೇ ಅನ್ಕೊ, ಬರೀ ಬ್ಯಾಂಗಲ್ ಹಿಂಗ್ ಕಟ್ಟಿದ್ರೆ ಹೆಂಗಪ್ಪ ಬಾರ ತಡೆಯುತ್ತೆ ಅಂತ.
ತುಂಬ ಕಷ್ಟ ಆಗುತ್ತೆ. ನೋಡಿ, ಇದು ನಮ್ಮ ಪಕ್ಕದ, ನಮ್ಮ ಜಮೀನಿನ ಪಕ್ಕದಲ್ಲಿರ್ತಕ್ಕಂಥವ್ರು ಯಾರೋ ಬೆಂಗಳೂರಿನಲ್ಲಿ ಇರೋರು ಬಂದು ತಗೊಂಡು ಈ ರೀತಿ ರೆಸಾರ್ಟ್ ಮಾಡೋದಕ್ಕೆ ಇದು ಮಾಡ್ತಾಯಿದ್ದಾರೆ.
ಕಂಬ ಇದಾವ ಹಾ, ಅದ್ರ ಸುತ್ತ ಹಂಗ್ ಕಟ್ಟವ್ರೆ.
ಇದೆಲ್ಲ ಒಳ್ಳೆ ಬೆಳವಣಿಗೆನಾ ಅಂತ ಒಂದು ಸಲ ಭಯ ಆಗುತ್ತೆ. ಬೇರೆ ಬೇರೆಯವರೆಲ್ಲ ಬಂದು ಒಳಗೆ ಮಾಡ್ತಕ್ಕಂಥ ಒಂದು ಏನು ಅವರು ರಿಲ್ಯಾಕ್ಸ್ ಮಾಡೋಕ್ಕೆ
ಸುತ್ತ ಗುಡ್ಡ ಎಲ್ಲ ಸಿಗ್ತಾ ಅವಳಿಗೆ.
ಬಟ್ ಇಲ್ಲಿ ಕಂಬಗಳು ಜಾಸ್ತಿ ಆಯ್ತು.
ಬರ್ತಾ ಇರಬಹುದು, ಆದರೆ ಕೆಲವರು ಅಲ್ಲಿ ಎಂಜಾಯ್ ಮಾಡೋಕ್ಕಂತ ಬರ್ತಿರ್ತಾರೆ.
ಅದೇ ಏನ್ ಮಾಡೋದು
ಮತ್ತು ಆಗ್ತಕ್ಕಂಥ ಸುತ್ತಲಿಗೆ ಆಗತಕ್ಕಂಥ ಆಘಾತಕಾರಿ ಒಂದು ಏನಿರುತ್ತೆ ಅದು ಏನಾಗಬಹುದು ಅಂತ ಒಂದು ಸ್ವಲ್ಪ ನಮಗೆಲ್ರಿಗೂ ಭಯ ಇದ್ದೇ ಇದೆ.
ಅದನ್ನ ಕರೆಕ್ಟಲ್ಲಿ. ಬಟ್ ನಿಂಗೆ ಇವಾಗ ಇದನ್ನೇನು ಯೂಸ್ ಆಗ ನಿನ್ಗೆ ಏನು ಯೂಸ್
ಹಿಂದ್ಗಡೆ ಒಂದು ಗುಡ್ಡ ಇದೆ, ಅದನ್ನು ಹೋಗ್ತಾ ಹೋಗ್ತಾ ಸ್ವಲ್ಪ ಎಲ್ಲಿ ಕತ್ತರಿಸ್ಕೊಂಡು ಬಿಡ್ತಾರೋ ಜನ ಅಂತ ಭಯ ಕೂಡ ಆಗುತ್ತೆ.
ಚೇರ್ ಹಾಕಿ ಬಿಟ್ಬಿಡ್ತಾರೆ. ಹಾ, ತುಂಬಾ ಕ್ರೌಡೆಡ್ ಆಗಲ್ಲ.
ಪ್ರಕೃತಿಯನ್ನು ಎಷ್ಟು ರೀತಿಯಲ್ಲಿ ನಾವು ವಿಶ್ವಾಸದಿಂದ ಪ್ರೀತಿಯಿಂದ ನೋಡ್ಕೊಳ್ತೀವೋ ಅದು ಅಷ್ಟೇ ಪ್ರೀತಿ ವಿಶ್ವಾಸದಿಂದ ನಮ್ಮನ್ನು ಕಾಯುತ್ತೆ ಅನ್ನೋದು ಅಷ್ಟೇ ಸತ್ಯ ಕೂಡ ಅಲ್ವಾ.
ಅವ್ರು ಹೇಳಿದ್ನಲ್ಲ, ಈ ಸೈಡ್ಗೆನ ಊಟ
ನೋಡಿ, ಸುತ್ತ ಫೆನ್ಸಿಂಗ್ ಎಲ್ಲ ಹಾಕಿ ನೀಟಾಗಿ ಮಾಡ್ಕೊಂಡಿದ್ದಾರೆ. ಇನ್ನೇನು ಶುರು ಆಗತ್ತೆ, ಸುಮಾರು ಕೆಲಸಗಳಲ್ಲೂ ಕೂಡ ನಡೀತಾ ಇದೆ. ಸುತ್ತಲಿನ ರೈತರಿಗೆ ಯಾವುದೇ ತೊಂದರೆ ಕೊಡದೆ ಅವ್ರು ಮಾಡ್ಕೊಂಡು ಹೋದರೆ ಏನು ತೊಂದರೆ ಇಲ್ಲ.
ಈ ತರ ಇರ್ಬೇಕು.
ಆದರೆ ಒಂದು ವ್ಯವಸ್ಥಿತ ಜಾಗದಲ್ಲಿ ವ್ಯವಸಾಯಕ್ಕೆ ಅಂತ ಅಣಿ ಮಾಡ್ಕೊಂಡಿರ್ತಕ್ಕಂತಹ ಹಲವಾರು ಜನರ ಒಂದು ಏನು ವ್ಯವಸ್ಥೆಯನ್ನು ಒಂದೊಂದು ಸಲ ಇಂತಹ ಪ್ರಯತ್ನಗಳು ಹಾಳು ಮಾಡಿಬಿಡುತ್ತೆ.
ಎಷ್ಟೊಂದು ಬಿಟ್ಟೈತೆ. ಎಲ್ಲ ಗೊಂಚಲು ಬಿಟ್ಟಿಲ್ವ ಅಲ್ಲೇ ಒಂದ್ ವರ್ಷ ಮೇಲೆ ಮುರ್ದಾಕ್ತೀರಾ?
ರೆಸಾರ್ಟ್ ಆಗಿರಬಹುದು, ಫಾರ್ಮ್ ಹೌಸ್ಗಳು, ಫಾರ್ಮ್ ಹೌಸ್ ಏನು ತೊಂದರೆ ಇಲ್ಲ, ರೆಸಾರ್ಟ್ಗಳು ಸ್ವಲ್ಪ ಮುಂದೆ ಏನಾಗಬಹುದು ಅನ್ನೋದಕ್ಕೆ ಒಂದು ಆತಂಕವನ್ನು ಸೃಷ್ಟಿ ಮಾಡ್ತಾ ಇದೆ. ಈಗಾಗಲೇ ಇಂಥ ಒಂದೇ ರೆಸಾರ್ಟಲ್ಲ, ಆಚೆಗೂ ಮತ್ತೆ ಒಂದು ರೆಸಾರ್ಟ್ ಕೂಡ ಮಾಡ್ತಾ ಇದ್ದಾರೆ.
ಭಾನುವಾರ ನೀವೊಂದು ಮಾತು ಹೇಳಿ.
ಇಲ್ಲಿ ಸ್ವಿಮ್ಮಿಂಗ್ ಪೂಲ್ ಎಲ್ಲ ಮಾಡಿದ್ದಾರೆ. ಕೆಲವು ಡಕ್ಸ್, ಇದು ಬಾತುಕೋಳಿಗಳು ಹೀಗೆಲ್ಲ ಸಾಕೊಂಡಿದ್ದಾರೆ.
ಮೊದ್ಲೇ ಮಂಡಿ ನೋವು ಆಗೈತೆ, ಯಾಕೋ ಗೊತ್ತಿಲ್ಲ.
ಇದು ಊರಿನ ಒಳಗಿನ ಒಂದು ಕೊಳ, ಕಲ್ಯಾಣಿ ಅಂತ ಹೇಳ್ತೀವಲ್ಲ ಅದು. ಮಳೆ ಬಂದಿರಲಿಲ್ಲ ಆವಾಗಿನ್ನೂ, ತೀರಾ ನೀರೆಲ್ಲ ಕಡಿಮೆ ಆಗಿತ್ತು. ಈಗ ತುಂಬಿಕೊಂಡಿದೆ ಕೊಳ. ಈ ಊರು ಬಂದು ಕನಕಪುರದ ಹತ್ರ JM ದೊಡ್ಡಿ ಅಂತ ಹೇಳಿ ಮಳಗಾಳ ಹತ್ರ ಇರ್ತಕ್ಕಂಥದ್ದು. ಕನಕಪುರದಿಂದ 1-2 ಕಿಲೋಮೀಟ್ರ್ ಆಗುತ್ತೆ ಅಷ್ಟೇ. ನಮ್ಮನೆಯಿಂದ 1 ಕಿಲೋಮೀಟ್ರ್ ಆಗುತ್ತೆ ತೋಟ. ಆಗಾಗ ಬರ್ತಾ ಇರ್ತೀವಿ, ಮಕ್ಕಳನ್ನು ಕರ್ಕೊಂಡು ಬರ್ತೀವಿ, ತುಂಬ ಕೆಲಸಗಳನ್ನ ಮಾಡ್ತಾ ಇರ್ತೀವಿ. ಹೀಗೆ ತೋಟಕ್ಕೂ ಮನೆಗೂ ಒಂದು ಅವಿನಾಭಾವ, ತೋಟಕ್ಕೂ ಮತ್ತು ನಮಗೂ ಇರ್ತಕ್ಕಂಥ ಒಂದು ಅವಿನಾಭಾವ ಸಂಬಂಧವನ್ನು ನಿಮ್ಮ ಹತ್ರ ಹೇಳ್ಕೊಳ್ಬೇಕು ಅಂತ ಬಹಳ ದಿನದಿಂದ ನಾನು ಅಂದ್ಕೊಳ್ತಾ ಇದ್ದೆ. ಹಾಗೆ ನಮ್ಮ ಈ ತೋಟದ ಜರ್ನಿಯನ್ನು ಸಂಕ್ಷಿಪ್ತವಾಗಿ ತೋರಿಸೋದಕ್ಕೆ ಪ್ರಯತ್ನ ಮಾಡಿದ್ದೀನಿ. ನಿಮಗೆ ಯಾರಿಗೆಲ್ಲ ಈ ತೋಟದ ಬಗ್ಗೆ ಪ್ರೀತಿ ವಿಶ್ವಾಸ ಇದೆಯೋ, ಯಾರಿಗೆಲ್ಲ ತೋಟ ಇದೆಯೋ, ಏನೇ ಕಷ್ಟ ಬಂದರೂ ಕಾಪಾಡ್ಕೊಳ್ಳಿ ಅಂತ ಹೇಳ್ತಾ ನಿಮ್ಮ ವ್ಯವಸಾಯದ ರೀತಿಯನ್ನು
ಹಂಗೆ ಆಗುತ್ತಲ್ಲ.
ಇಲ್ಲೊಂದು ಸ್ವಲ್ಪ ಹಾಕಿದ್ದೀನಿ.
ನಡೆಯೋದೇ ಕಷ್ಟ ಬಿಡು.
ಸುಧಾರಿಸ್ಕೊಂಡು ಒಂದು ಇಡೀ ಹಕ್ಕಿ ಅಥವಾ
ಇದು ನಮ್ಮ ಲಾಸ್ಟ್ ಚಿಕ್ಕಪ್ಪ ಅವ್ರದ್ದು.
ಹ್ಮ್.
ಏನೇ ಒಂದು ಸಣ್ಣ ಬೆಳೆ ಬೆಳೆದ್ರು ಅದರಲ್ಲಿರ್ತಕ್ಕಂಥ
ಅದಕ್ಕೂ ಹಾಕೊಂಡಿರಲಿಲ್ಲ.
ಏನ?
ಸಂತೋಷ ಅನನ್ಯವಾದದ್ದು ಅಂತ ಹೇಳ್ತಾ
ಅವ್ರು ಹಂಗೆ ಬಿಟ್ಬಿಟ್ಟಿದ್ರೆ ಏನೂ ಮಾಡ್ತಾ ಇರಲಿಲ್ಲ.
ಹ್ಮ್.
ಇವತ್ತಿನ ಈ
ಅದು
ಹ್ಮ್.
ವ್ಲಾಗ್ನ ನಾನು ಮುಗಿಸ್ತಾ ಇದ್ದೀನಿ. ನಾನು ನಿಮ್ಮ
ಮಾವಿನ ಗಿಡ ಅದು
ಹ್ಮ್.
ವಸು ವತ್ಸಲೆ.
ಇದು ನಾವೇ ಹಾಕಿರೋದು.
ನಮಸ್ಕಾರ.
ನೀವೇ?
ಹೀಗೆ ನನ್ನ ಚಾನಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಮಾಡಿ.
ಅವ್ರ ಕೈಲಿ ಆಗಲ್ಲ, ಸ್ವಲ್ಪ ಕಾಯಿಲೆ.
ಒಂದಷ್ಟು ಒಳ್ಳೆ ಮಾಹಿತಿನ ಕೊಡೋದಕ್ಕೆ ನಾನು ಕೂಡ
ಯಾರಿಲ್ಲ.
ಸಣ್ಣವನಿದ್ದಾನೆ, ಎರಡನೇ ಕ್ಲಾಸ್ ಏನೋ ಸರ್,
ಪ್ರಯತ್ನ ಮಾಡ್ತೀನಿ.
ಹಾ,
ನಿಮಗೆಲ್ರಿಗೂ ಒಳ್ಳೆಯದಾಗಲಿ.
1ನೇ ಕ್ಲಾಸ್.
ಅಷ್ಟೊಂದು ಚಿಕ್ಕವನ?
20 ವರ್ಷ ಆದಮೇಲೆ
ಹ್ಮ್.
ನಮಸ್ಕಾರ.
IVF ಮಾಡಿಕೊಂಡು.